ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಚಂದ್ರಮೋಹನ್ ಮಕ್ಕಿಮನೆ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವಯುಜ ಮಾಸ, ಶುಕ್ಲಪಕ್ಷ, ಪಂಚಮಿ, ಜ್ಯೇಷ್ಠ ನಕ್ಷತ್ರ, 8-10-2024ನೇ ಮಂಗಳವಾರ. ಇಂದು ಶ್ರೀ ಶಾರದೆಗೆ ಮೋಹಿನಿ ಅಲಂಕಾರ. ಜಗದ್ಗುರುವಾಣಿ. ಲೋಕದಲ್ಲಿನ ಅಂಧಕಾರ ಲೆಕ್ಕಿಸದೆ ಜ್ಞಾನಿಯಾದ ಸನ್ಮಾರ್ಗ ತೋರುವ, ನಿನ್ನ ಹಿತ ಬಯಸುವ ಗುರುವನ್ನು ಆರಿಸಿಕೊಳ್ಳಬೇಕು. ಮುಖ್ಯಾಂಶಗಳು. ಶ್ರೀ ಶಾರದಾಂಬೆಗೆ ಗರುಡ ವಾಹನ ಅಲಂಕಾರ. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವದಲ್ಲಿ ಸೋಮವಾರ ಶ್ರೀ ಶಾರದಾಂಬೆಗೆ ಗರುಡ ವಾಹನ ಅಲಂಕಾರ ಮಾಡಲಾಗಿತ್ತು. ಶ್ರೀ ಶಾರದೆಯು ವೈಷ್ಣವಿಯಾಗಿ ಕಂಗೊಳಿಸಿದಳು. ಕೈಯಲ್ಲಿ ಶಂಖ, ಚಕ್ರ, ಗದೆ ಮೊದಲಾದ ಆಯುಧ ಧರಿಸಿ ಗರುಡನನ್ನು ಆರೋಹಿಸಿ ಶ್ರೀ ಮಹಾವಿಷ್ಣುವಿನ ಶಕ್ತಿಯಾಗಿ ಭಕ್ತ ಸಮೂಹವನ್ನು ಅನುಗ್ರಹಿಸಿದಳು. ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಗಳು ಬೆಳಗ್ಗೆ ಆಹ್ನಿಕ ಕಾರ್ಯಕ್ರಮದ ನಂತರ ಶ್ರೀ ಶಾರದಾಂಬೆಗೆ ಪೂಜೆ ಸಲ್ಲಿಸಿದರು. ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ಗುರುಭವನದ ಸಮೀಪದ ಅಧಿಷ್ಠಾನ ಮಂದಿರದಲ್ಲಿ ಹಿಂದಿನ ಗುರುಗಳಿಗೆ ಪೂಜೆ ಸಲ್ಲಿಸಿದರು. ನಂತರ ಗುರುಭವನದಿಂದ ಕಾಲ್ನಡಿಗೆಯಲ್ಲಿ ಶ್ರೀ ಶಾರದಾ ದೇಗುಲಕ್ಕೆ ಆಗಮಿಸಿದರು. ತುಂಗಾ ನದಿಯನ್ನು ದೋಣಿಯ ಮೂಲಕ ದಾಟಿ ಕಪ್ಪೆಶಂಕರ ಬಳಿ ಗಂಗಾ ಪೂಜೆ ನೆರವೇರಿಸಿದರು. ಶ್ರೀ ಶಾರದಾಂಬೆ ಸನ್ನಿಧಿಗೆ ಆಗಮಿಸಿ ಮಧ್ಯಾಹ್ನ ವಿಶೇಷ ಪೂಜೆ ಸಲ್ಲಿಸಿದರು. ಶತಚಂಡಿಯಾಗದ ಶಾಲಾ ಪ್ರವೇಶ ಮತ್ತು ಪುರಶ್ಚರಣಾರಂಭ ನಡೆಯಿತು. ನವರಾತ್ರಿ ಅಂಗವಾಗಿ ನಡೆಯುವ ರಾಜಬೀದಿ ಉತ್ಸವದಲ್ಲಿ ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿ ಭಕ್ತಾದಿಗಳೊಂದಿಗೆ ವಿವಿಧ ಸಂಘ ಸಂಸ್ಥೆಯ ಸದಸ್ಯರು ಬೀದಿ ಉತ್ಸವದಲ್ಲಿ ಪಾಲ್ಗೊಂಡರು. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಂಜೆ ಶ್ರೀಮಠದ ಪ್ರವಚನ ಮಂದಿರದಲ್ಲಿ ರುದ್ರಪಟ್ಟಣಂ ಸಹೋದರರಾದ ಆರ್ಎನ್ ತ್ಯಾಗರಾಜನ್ ಮತ್ತು ಆರ್ಎನ್ ತಾರನಾಥನ್ ಅವರಿಂದ ಹಾಡುಗಾರಿಕೆ ನಡೆಯಿತು. ಪ್ರತಿದಿನದಂತೆ ರಾತ್ರಿ ಶ್ರೀಮಠದ ಒಳಪ್ರಾಂಗಣದಲ್ಲಿ ಸ್ವರ್ಣರಥದಲ್ಲಿ ಶ್ರೀ ಶಾರದಾಂಬೆಯನ್ನು ಪ್ರತಿಷ್ಠಾಪಿಸಿ ಮೂರು ಸುತ್ತು ಪ್ರದಕ್ಷಿಣೆ ಹಾಕಲಾಯಿತು. ಶ್ರೀಮಠದ ಆಡಳಿತಾಧಿಕಾರಿ ಪಿಎ ಮುರಳಿ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳನ್ನು ಕೈ ಹಿಡಿದುಕೊಂಡು ಕರೆದೊಯ್ದರು. ನಂತರ ಶ್ರೀಮಠದ ಪುರೋಹಿತ ಶಿವಕುಮಾರ ಶರ್ಮರಿಂದ ದುರ್ಗಾ ಸಪ್ತಶತಿ ಪಾರಾಯಣದ 6ನೇ ಅಧ್ಯಾಯ ಪಠಿಸಿದರು. ಶ್ರೀಮಠದ ಸದ್ವಿದ್ಯಾ ಸಂಸ್ಕೃತ ಪಾಠಶಾಲೆಯ ಅಧ್ಯಾಪಕರಿಂದ ಚತುರ್ವೇದ ಪಾರಾಯಣ ನಡೆಯಿತು. ವಾದ್ಯ ಸೇವೆ, ಸಂಗೀತ ಸೇವೆ, ನಂತರ ಶ್ರೀ ಶಾರದಾಂಬೆಗೆ ಮಹಾಮಂಗಳಾರತಿ ನಡೆಯಿತು. ಮಂಗಳವಾರದ ಕಾರ್ಯಕ್ರಮ ಶ್ರೀ ಶಾರದಾಂಬೆಗೆ ಮೋಹಿನಿ ಅಲಂಕಾರ. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕೇರಳದ ಕ್ಯಾಲಿಕಟ್ನ ವಿದ್ವಾನ್ ಶಂಕರ ನಂಬೂದಿರಿ ಮತ್ತು ತಂಡದವರಿಂದ ಹಾಡುಗಾರಿಕೆ. ರಾಜಬೀದಿ ಉತ್ಸವ, ದರೆಕೊಪ್ಪ ಗ್ರಾಮ ಪಂಚಾಯಿತಿ ಭಕ್ತಾದಿಗಳೊಂದಿಗೆ ಇತರ ಸಂಘ ಸಂಸ್ಥೆಯ ಭಕ್ತರು ರಾತ್ರಿ ಶ್ರೀಗಳ ದರ್ಬಾರ್, ದಿಂಡಿ ದೀಪಾರಾಧನೆ. ಇಂದಿನ ಕಾರ್ಯಕ್ರಮ ಶಂಕರಗಿರಿ ಸಮೀಪ ಬೆಟ್ಟದ ಶ್ರೀ ಮಾರಿಕಾಂಬ ದೇವಸ್ಥಾನ ನವರಾತ್ರಿ ಅಂಗವಾಗಿ ವಿಶೇಷ ಪೂಜೆ, ಪಂಚಾಮೃತ ಅಭಿಷೇಕ, ಪುಷ್ಪಪೂಜೆ, ಮಹಾಮಂಗಳಾರತಿ ಬೆಳಗ್ಗೆ 9, ಸಂಜೆ ವೆಂಕಟರಮಣ ಭಜನಾ ಮಂಡಳಿ ಶೃಂಗೇರಿ ಇವರಿಂದ ಭಜನೆ.
ಸ್ಥಳ ಬೆಟ್ಟದ ಶ್ರೀ ಮಾರಿಕಾಂಬ ದೇವಸ್ಥಾನ, ಸಮಯ ಸಂಜೆ 7ಕ್ಕೆ. ಜಾಹೀರಾತು. ಮಣಿಪಾಲದ ರಾಘವೇಂದ್ರ ಎಲಿವೇಟರ್ಸ್ಗೆ ಪಿಯುಸಿ, ಐಟಿಐ ಕಲಿತಿರುವ ಪುರುಷ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ವಸತಿ ಸಹಿತ ಉತ್ತಮ ವೇತನ ಹಾಗೂ ವಿಮಾ ಸೌಲಭ್ಯವಿದೆ. ಸಂಪರ್ಕಿಸಿ 9880567086. ಹೋಟೆಲ್ ಅದ್ವೈತ ಲ್ಯಾನ್ಸರ್ಗೆ ವಾಚ್ಮನ್ ಬೇಕಾಗಿದ್ದಾರೆ. ಸಂಪರ್ಕಿಸಿ 9449083488. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಹಾಗೆಯೇ ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು ಮತ್ತು ವಾಟ್ಸ್ಆ್ಯಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಆ್ಯಪ್ ಮಾಡಿ. ವಂದನೆಗಳು.